ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಇವತ್ತು ನಾನು ನೆಲ್ಲಿಕಾಯಿ ಸಾಂಬಾರು ಮತ್ತು ಅಂದರೆ ರಸಂ ಮಾಡ್ತಾಯಿದ್ದೀನಿ ಆ್ಯಂಡ್ ಅಲಸಂಡೆ ಪಲ್ಯ ಪ್ಲಸ್ ಬಾಯ್ಲ್ಡ್ ರೈಸ್.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ತುಂಬ ಚೆನ್ನಾಗಿರುತ್ತೆ ಟೇಸ್ಟ್. ತೋರಿಸ್ತೀನಿ ನಾನು ಯಾವ ಥರ ಮಾಡ್ತಿದ್ದೀನಿ ಅಂತ ಹೇಳ್ಕೊಂಡು. ಮತ್ತೆ ಸಿಗೋಣ, ಬಾಯ್.
ಆವತ್ತು ಇವರ ಮುಖದಲ್ಲಿ ಒಂದು ತೇಜಸ್ಸನ್ನು ನೋಡಿದೆ. ಏನನ್ನು ಸಾಧಿಸಿರೋ ಸಂತೋಷ ಇವರ ಮುಖದಲ್ಲಿ ತೇಲಾಡ್ತಾ ಇರೋದನ್ನ ಗಮನಿಸಿದೆ.
ಇದಾದಮೇಲೆ ನಾನು ಸಿಂಗಿಂಗ್ ಕ್ಲಾಸ್ ಅಟೆಂಡ್ ಮಾಡಿದೆ ಮ್ಯಾಮ್ ಜೊತೆ.
ರಿ ಮ ಪ ದ ಪ ಪ the the ಪ ಮ ಪ ದ ಪ ಪ ಮ ಗ ರೆ the the ಪ ಮ ಗ ರಿ ರೇ the the ಪ ಸ ಸ ದ ರೇ ಸ ಸ ಮ ಗ ರೇ ಸ ಸ.
ನೋಡಿ, ಹೇಳ್ಕೊಡ್ತಾ ಇದ್ದಾರೆ. ಇವರೇ ನಮ್ಮ ಸಿಂಗಿಂಗ್ ಮ್ಯಾಮ್. ನಾನು ಇದ್ರ ಜೊತೆ ಸೀನಿಯರ್ ಕಲಿತಾ ಇದ್ದೀನಿ. ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ ಕ್ಲಾಸಸ್ ಎಲ್ಲ. ನೋಡಿ ಫ್ರೆಂಡ್ಸ್, ಈ ನೆಲ್ಲಿಕಾಯಿನ ಫಸ್ಟ್ ತೊಳ್ಕೊತಾ ಇದ್ದೀನಿ.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಕಟ್ ಮಾಡ್ಕೋಬೇಕು. ನೋಡಿ, ಈ ಥರ ಕಟ್ ಮಾಡ್ಕೋತಾ ಇದ್ದೀನಿ. 2 ಪೀಸಸ್ ಕಟ್ ಮಾಡ್ಕೋಬೇಕು. ಈ ಥರ ಕಟ್ ಮಾಡ್ಕೋಬೇಕು. ಮತ್ತು ಈ ಥರ ಮಿಡಲಿಗೊಂದು ಈ ಥರ ಎಲ್ಲ ನೆಲ್ಲಿಕಾಯಿ ಕೂಡ ಇದೇ ಥರ ಮಾಡ್ಕೊಂಡು ಹೋಗಬೇಕು. ಆಮೇಲೆ ನಾವು ಒಂದೆರಡನ್ನು ನಾವು ಗ್ರೈಂಡಿಗೆ ಹಾಕ್ಕೊಳ್ಬೇಕಾಗುತ್ತೆ ನೆಲ್ಲಿಕಾಯಿನ. ನೆಲ್ಲಿಕಾಯಿ ಕಟ್ ಮಾಡ್ಕೊಂಡಿದ್ನಲ್ಲ, ಅದನ್ನು ಹಾಕೋತಿದ್ದೀನಿ. ನೆಲ್ಲಿಕಾಯಿ, ಖಾರಕ್ಕೆ ತಕ್ಕಷ್ಟು ಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ. ನೆಕ್ಸ್ಟ್ ಒಂದು ಸ್ವಲ್ಪ ಕಾಳು ಮೆಣಸು ಒಂದು ತೆಗಿತಾ ಇದ್ದೀನಿ, 5 ಹಾಕ್ತಾಯಿದ್ದೀನಿ. Because ಕಾಳು ಮೆಣಸು ಹಾಕ್ತಿದ್ದೀನಲ್ವ, ಸೊ 5 ಹಾಕ್ಕೊಂಡು ಕಾಳು ಮೆಣಸು, ರಸಂ ಪುಡಿ ಹಾಕ್ತಾ ಇದ್ದೀನಿ ಟೇಸ್ಟ್ಗೆ. ಒಂದು ಸ್ವಲ್ಪ ಹಿಂಗು, ಹಿಂಗೆ ಹಾಕ್ತಾಯಿದ್ದೀನಿ. ಕರಿಬೇವು ಹಾಕ್ಕೋತಿದ್ದೀನಿ. ಇಷ್ಟನ್ನು ಹಾಕ್ಕೊಂಡು ಒಂದು ಸ್ವಲ್ಪ ನೀರು ಹಾಕ್ಕೋಬೇಕು.
ಇವಾಗ ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ನೀರು ಹಾಕ್ಕೊಳ್ಳೇಬೇಕಂತ ನೆಸಸರಿ ಇಲ್ಲ, ಇಷ್ಟಿದ್ರೆ ಹಾಕ್ಕೋಬೋದು. ತುಂಬಾ ಚೆನ್ನಾಗಿ ಬರುತ್ತೆ. ಇಡೀ ನೀರು ಕುದೀತಾ ಉಂಟು. ಸೊ ನಾನು ಕಟ್ ಮಾಡ್ಕೊಂಡಿರೋ ನೆಲ್ಲಿಕಾಯಿನ ಹಾಕೋತಾ ಇದ್ದೀನಿ. ಇಡೀ ಇಡೀ ಹಾಕ್ಕೋಬೇಕು ನೋಡಿ, ಈ ಥರ ಫುಲ್ ಫುಲ್ ಆಗಿ ಹಾಕೋಬೇಕು ನೆಲ್ಲಿಕಾಯಿನ. ಈಗ ಎಷ್ಟು ಬೇಕು ಅಷ್ಟು ಮಾತ್ರ ಮಾಡ್ಕೊಂಡಿದ್ದೀನಿ ರಸಮ್ನ. ಈ ಥರ ಹಾಕ್ಕೊಳ್ಳಿ. ನಾನಿಲ್ಲಿ ಕಲ್ಲುಪ್ಪು ತಕ್ಕೊಂಡಿದ್ದೀನಿ, ಸ್ವಲ್ಪ ಹಾಕುತ್ತಾ ಇದ್ದೀನಿ. ನೋಡಿ, ಇದು ಈ ಥರ ಕುದೀತಾ ಇದೆ, ಈ ಥರ ಕುದಿಬೇಕು. ನೆಕ್ಸ್ಟ್ ನಾನು ನೋಡಿ ಈ ಥರ ನಾನು ಇದಕ್ಕೆ ಹಾಕ್ತಾ ಇದ್ದೀನಿ ಎಲ್ಲನೂ. ಆ್ಯಕ್ಚುಲಿ ಇದು ನಾನು ಫಸ್ಟ್ ಟೈಮ್ ಮಾಡಿದ್ದೆ, ಸೆಕೆಂಡ್ ಟೈಮ್ ಮಾಡ್ತಾ ಇರೋದು. ತುಂಬಾ ಚೆನ್ನಾಗಿ ಬಂದಿತ್ತು ಟೇಸ್ಟ್ ಮಾತ್ರ. ಎಲ್ಲರೂ ಟ್ರೈ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಈ ಥರ ಒಂದು ಮಿಕ್ಸ್ ಕೊಡೋದು.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ, ಗೊತ್ತಿಲ್ಲ, ಈ ಅರ್ಥ ಆಗ್ತಿಲ್ಲ ನನಗೆ.
ಏನೆಲ್ಲ ಒಗ್ಗರಣೆ ಅಂದರೆ ಆಯಿಲ್ ಹಾಕುತ್ತಾ ಇದ್ದೀನಿ. ನೆಕ್ಸ್ಟ್ ನಾನು ಇದಕ್ಕೆ ಸಾಸಿವೆ ಹಾಕುತ್ತಾ ಇದ್ದೀನಿ. ಸ್ವಲ್ಪ ಸಾಸಿವೆ ಸಿಡಿಬೇಕಿದು. ನೆಕ್ಸ್ಟ್ ಜೀರಾ ಹಾಕುತ್ತಾ ಇದ್ದೀನಿ. ಜೀರಾ, ಸ್ವಲ್ಪ ಕರಿಬೇವು. ಇಷ್ಟನ್ನ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಇಷ್ಟನ್ನ ನಾನು ಈ ಒಂದು ಸಾಂಬಾರ್ಗೆ ಹಾಕುತ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು ನೆಲ್ಲಿಕಾಯಿ ಸಾಂಬಾರು.
ನೋಡಿ, ಅದಕ್ಕೆ ನಾನು ಬಾಯ್ಲ್ಡ್ ರೈಸ್ ಮಾಡಿದ್ದೀನಿ. ಇದನ್ನು ನಾನು ಸೋರಿಸ್ಕೋಬೇಕು. ಇದನ್ನೊಂದು ವಿಸಿಲ್ ಆಗುತ್ತೆ. ಸೂಪರಾಗಿದೆ ಟೇಸ್ಟ್. ನೋಡಿ, ತಿಂತಿದ್ದೀನಿ. ಸಖತ್ ಸೂಪರಾಗಿದೆ. Must try, yummy. Tata. ನನ್ನ ಬ್ಲಾಗ್ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಶೇರ್ ಮಾಡಿ. Thank you.